ಜನನಾಯಕ ಜೈ ಭೀಮಾ, ಅಮರಗೊಳಿಸುವೆವು ನಿನ್ನ ನಾಮ.
ತಾಲೂಕಿನಲ್ಲಿ ಬಂದ್ ನಡೆಯುತ್ತಿರುವಂತಹ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭವಾಗಿದ್ದು, ಅಂಗಡಿ ಮುಂಗಟ್ಟುಗಳನ್ನು ಮುಂಜಾನೆಯಿಂದ ಬಂದಾಗಿರುವುದನ್ನು ಕಂಡರೆ ನಮಗೆ ಬಹಳ ವ್ಯಾಪಾರಸ್ಥರು, ವಾಹನ ಸವಾರರು ಮತ್ತು ಉದ್ದಿಮೆದಾರರು ಈ ಒಂದು ಕೇಂದ್ರ ಗೃಹ ಮಂತ್ರಿಯಾಗಿರುವಂಥ amit shah ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿರುವುದಕ್ಕೆ ಬೆಂಬಲವನ್ನು ಕೊಟ್ಟಿರುವುದಕ್ಕಾಗಿ ಎಲ್ಲ ಚಿಂಚೋಳಿ ಮತ್ತು ಚಂದಾಪುರ ಪಟ್ಟಣದ ಎಲ್ಲ ವ್ಯಾಪಾರಸ್ಥರಿಗೂ ಹಾಗೂ ವಾಹನ ಸವಾರರಿಗೂ ಮತ್ತು ಉದ್ದಿಮೆದಾರರಿಗೆಲ್ಲರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇದೇ ರೀತಿಯಾಗಿ ಏನು ಬಂದ್ ಕಾರ್ಯಕ್ರಮಕ್ಕೆ ಶಾಂತಿಯುತವಾಗಿ ತಾವೆಲ್ಲರೂ ಸಹಕರಿಸಿ ಇದು ಯಶಸ್ವಿಗೊಳಿಸಿ ಒಂದು ಕೇಂದ್ರ ಸರ್ಕಾರಕ್ಕೆ ಚಿಂಚೋಳಿ ತಾಲೂಕಿನಿಂದ ಬಿಸಿ ಮುಟ್ಟಿಸ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಯಾತಕ್ಕಾಗಿ ಹೋರಾಟ? amit shah ಗುಂಡಾಗಿರಿ ನೈ ಚಲೇಗಾ, ನೈ ಚಲೇಗಾ. amit shah ಗುಂಡಾಗಿರಿ ನೈ ಚಲೇಗಾ, ನೈ ಚಲೇಗಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.